ಮಂಗಳೂರಿನಲ್ಲಿ ಹೊಸ ವರ್ಷದ ಸಂಭ್ರಮಾಚರಣೆ ಬಹಳಷ್ಟು ಜೋರಾಗಿ ನಡೆದಿದೆ. ಹಲವು ಹೋಟೆಲ್, ಪಬ್ಗಳಲ್ಲಿ ಪಾರ್ಟಿಗಳು ನಡೆದಿವೆ. ಪ್ರತಿ ವರ್ಷವೂ ಮೋಜು ಮಸ್ತಿಯೊಂದಿಗೆ ಅದ್ದೂರಿಯಾಗಿ ನಡೆಯುವ ನ್ಯೂ ಇಯರ್ ಪಾರ್ಟಿ ಈ ಬಾರಿಯೂ ಅದ್ದೂರಿಯಾಗಿ ನಡೆದಿದೆ. ಡಾಕ್ಟರ್ TMA pi convention ಹಾಲ್ನಲ್ಲಿ ನ್ಯೂ ಇಯರ್ ಸಂಭ್ರಮ ಬಹಳ ಅದ್ದೂರಿಯಾಗಿ ನಡೆದಿದೆ. ಪ್ರತಿಷ್ಠಿತ ಓಷನ್ ಪರ್ಲ್ನಲ್ಲೂ ಕೂಡ ಹಾಡು, ನೃತ್ಯ, ಮನೋರಂಜನೆಯೊಂದಿಗೆ ಈ ಹೊಸ ವರ್ಷದ ಸಂಭ್ರಮಾಚರಣೆ ನಡೆದಿದ್ದು, ಇದರೊಂದಿಗೆ ಹೊಸ ವರ್ಷಾಚರಣೆಗೆ ಮಂಗಳೂರಿನಲ್ಲಿ ಟಫ್ ರೂಲ್ಸ್ಗಳು ಕೂಡ ಜಾರಿಯಲ್ಲಿತ್ತು. ಮಂಗಳೂರು ನಗರ ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ಆದೇಶದ ಮೇರೆಗೆ ಒಳಾಂಗಣ ಆಚರಣೆಗೆ ರಾತ್ರಿ 12:30ರ ತನಕ ಅನುಮತಿ ಇತ್ತು ಮತ್ತು ಹೊರಾಂಗಣದಲ್ಲಿ ರಾತ್ರಿ 10 ಗಂಟೆಯ ತನಕ ಮಾತ್ರ ಅವಕಾಶವನ್ನು ಕಲ್ಪಿಸಲಾಗಿತ್ತು. ಭದ್ರತೆಗಾಗಿ 850 ಪೊಲೀಸರ ನಿಯೋಜನೆ, CARನಿಂದ 8 ತಂಡಗಳು, KSRಪಿಯಿಂದ 3 ತುಕಡಿಗಳ ನಿಯೋಜನೆ, ಸೂಕ್ಷ್ಮ ಪ್ರದೇಶದಲ್ಲಿ ಹೆಚ್ಚಿನ ಪೊಲೀಸ್ ಭದ್ರತೆಯನ್ನು ಒದಗಿಸಲಾಗಿದೆ. ಮಂಗಳೂರಿನಲ್ಲಿ ಶಾಂತಿ ಸುವ್ಯವಸ್ಥೆಗೆ ಪೊಲೀಸರು ಹೆಚ್ಚಿನ ಒತ್ತು ನೀಡಿದ್ದು, ಬೀಚ್ ಸೇರಿದಂತೆ ಕೆಲವು ಹೊರಾಂಗಣದಲ್ಲೂ ಕೂಡ ಹೊಸ ವರ್ಷದ ಸಂಭ್ರಮಾಚರಣೆಯ ಪಾರ್ಟಿಗಳು, ಕಾರ್ಯಕ್ರಮಗಳು ನಡೆದಿದೆ.